ತುಂಬಾ ಪ್ರತಿ ವರ್ಷವೂ ನೆನಪಾಗ್ತಾರೆ, ನೆನಪಾಗ್ದಿರೋ ದಿವಸನೇ ಇಲ್ಲ. ನಮ್ಮ ಮನೇಲಿ ಎಲ್ಲಿ ತಿರುಗಿ ನೋಡಿದ್ರೆ ಅಪ್ಪಾಜಿ ಅಮ್ಮನ ಫೋಟೋ ಇದ್ದೇ ಇರುತ್ತೆ. ನಾವು ಸದಾ ನೆನೆಸ್ತಾ ಇರ್ತೀವಿ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಾವು ದಿವಸ ಅವ್ರನ್ನೇ ತೋರಿಸೋದು. ಇವತ್ತು ನೀವೆಲ್ಲ ಏನಾರು ಇದ್ದೀರಂದ್ರೆ ಅವರಿಂದಾನೆ ಅಂತ ನಾವು ಹೇಳೋದು. ಅವ್ರು ಅವ್ರ ಅಪ್ಪ ಅಮ್ಮನ ಹೇಳ್ತಾಯಿದ್ರು, ನಾವು ನಮ್ಮ ತಂದೆ ತಾಯಿನ ಹೇಳ್ತಾ ಇದ್ದೀವಿ. ಯಾರೂ ಮರೆಯೋಕ್ಕಾಗಲ್ಲ ಅಪ್ಪಾಜಿನ. 19 ಈ ವರ್ಷ ಆಯಿತು ಅಂದರೆ ನಂಬೋಕ್ಕೆ ಆಗ್ತಿಲ್ಲ ನಮಗೆ. ನಮ್ಮ ದಿವಸ ನನ್ನ ಕನಸಲ್ಲಿ ಬರ್ತಾರೆ. ದಿವಸ ನಾವೆಲ್ಲ ಶೂಟಿಂಗ್ ಹೋಗಿರೋ ಥರ ಅವ್ರ ಜೊತೆ ಯಾವಾಗಲೂ ಹೋಗ್ತಾ ಇರ್ತಿದ್ವಿ ಕೆಮ್ಮಣ್ಣುಗುಂಡಿ ಆ ಕಡೆ ಎಲ್ಲ. ಈಗ ಬಂದು ಮಲ್ಕೊಂಡ್ರು ನನಗೆ ಅದೇ ಕನಸೇ ಬೀಳೋದು. ನಾವೆಲ್ಲ ಶೂಟಿಂಗ್ ಹೋಗಿದ್ದೀವಿ, ಅಪ್ಪಾಜಿ ಟೇಪ್ ರೆಕಾರ್ಡ್ರಲ್ಲಿ ಹಾಡು ಕೇಳ್ತಾ ಇದ್ದಾರೆ ಅಂತಲೇ ಜ್ಞಾಪಕ ಬರುತ್ತೆ. ಯೋಗ ಮಾಡ್ತಾಯಿದ್ರು ಬೆಳಗ್ಗೆ ಎದ್ದು, ಆ ಜೊತೆಗೆ ರಾಘವೇಂದ್ರ ಸ್ವಾಮಿ ಹಾಡು ಹಾಕ್ಕೊಂಡು ಕೇಳೋರು, ಅದೆಲ್ಲ ಜ್ಞಾಪಕ ಬರುತ್ತೆ. ಅಪ್ಪಾಜಿದು ನಮ್ಮ ದಿವಸ ಕನಸಲ್ಲಿ ಬರ್ತಾರೆ ನನಗೆ.
ಅಮ್ಮ, ನಿಮ್ಮ ಕೊನೆಯ ಮಾತು, ಸ್ವಲ್ಪ ಮುಂದೆ ಬನ್ನಿ ಅಮ್ಮ, ಬಿಸಿಲು ಬೀಳ್ತಾ ಇದೆ. ಕೊನೆಯ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಮಾತು ಅವ್ರ ಜೊತೆ ನಿಮ್ಮದು.
ಕೊನೆಯ ಮಾತಂದ್ರೆ ಅವತ್ತು ಸಾಯೋ ದಿವಸ ಅಪ್ಪಾಜಿ ಸೋಫಾ ಮೇಲೆ ಮಲ್ಕೊಂಡು ಅಡುಗೆದೆಲ್ಲ ನೋಡ್ತಾಯಿದ್ರು. ಅಡುಗೆದು ಬರ್ತಾಯಿತ್ತು. ಏ ಬನ್ರಮ್ಮ ಬನ್ರಮ್ಮ, ಒಂದು ಪೆನ್ ತೊಗೊಂಡು ಎಲ್ಲ ಅಡುಗೆ ಬರ್ತಾಯಿದೆ ನೋಡ್ಕೊಂಡು ಬರ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳೋಣ ಮನೇಲಿ ಅಂತ ಹೇಳ್ತಾಯಿದ್ರು. ತುಂಬಾ ಪ್ರತಿ ವರ್ಷವೂ ನೆನಪಾಗ್ತಾರೆ, ನೆನಪಾಗ್ದಿರೋ ದಿವಸನೇ ಇಲ್ಲ. ನಮ್ಮ ಮನೇಲಿ ಎಲ್ಲಿ ತಿರುಗಿ ನೋಡಿದ್ರೆ ಅಪ್ಪಾಜಿ ಅಮ್ಮನ ಫೋಟೋ ಇದ್ದೇ ಇರುತ್ತೆ. ನಾವು ಸದಾ ನೆನೆಸ್ತಾ ಇರ್ತೀವಿ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಾವು ದಿವಸ ಅವ್ರನ್ನೇ ತೋರಿಸೋದು. ಇವತ್ತು ನೀವೆಲ್ಲ ಏನಾರು ಇದ್ದೀರಂದ್ರೆ ಅವರಿಂದಾನೆ ಅಂತ ನಾವು ಹೇಳೋದು. ಅವ್ರು ಅವ್ರ ಅಪ್ಪ ಅಮ್ಮನ ಹೇಳ್ತಾಯಿದ್ರು, ನಾವು ನಮ್ಮ ತಂದೆ ತಾಯಿನ ಹೇಳ್ತಾ ಇದ್ದೀವಿ. ಯಾರೂ ಮರೆಯೋಕ್ಕಾಗಲ್ಲ ಅಪ್ಪಾಜಿನ. 19 ಈ ವರ್ಷ ಆಯಿತು ಅಂದರೆ ನಂಬೋಕ್ಕೆ ಆಗ್ತಿಲ್ಲ ನಮಗೆ. ನಮ್ಮ ದಿವಸ ನನ್ನ ಕನಸಲ್ಲಿ ಬರ್ತಾರೆ. ದಿವಸ ನಾವೆಲ್ಲ ಶೂಟಿಂಗ್ ಹೋಗಿರೋ ಥರ ಅವ್ರ ಜೊತೆ ಯಾವಾಗಲೂ ಹೋಗ್ತಾ ಇರ್ತಿದ್ವಿ ಕೆಮ್ಮಣ್ಣುಗುಂಡಿ ಆ ಕಡೆ ಎಲ್ಲ. ಈಗ ಬಂದು ಮಲ್ಕೊಂಡ್ರು ನನಗೆ ಅದೇ ಕನಸೇ ಬೀಳೋದು. ನಾವೆಲ್ಲ ಶೂಟಿಂಗ್ ಹೋಗಿದ್ದೀವಿ, ಅಪ್ಪಾಜಿ ಟೇಪ್ ರೆಕಾರ್ಡ್ರಲ್ಲಿ ಹಾಡು ಕೇಳ್ತಾ ಇದ್ದಾರೆ ಅಂತಲೇ ಜ್ಞಾಪಕ ಬರುತ್ತೆ. ಯೋಗ ಮಾಡ್ತಾಯಿದ್ರು ಬೆಳಗ್ಗೆ ಎದ್ದು, ಆ ಜೊತೆಗೆ ರಾಘವೇಂದ್ರ ಸ್ವಾಮಿ ಹಾಡು ಹಾಕ್ಕೊಂಡು ಕೇಳೋರು, ಅದೆಲ್ಲ ಜ್ಞಾಪಕ ಬರುತ್ತೆ. ಅಪ್ಪಾಜಿದು ನಮ್ಮ ದಿವಸ ಕನಸಲ್ಲಿ ಬರ್ತಾರೆ ನನಗೆ.
ಅಮ್ಮ, ನಿಮ್ಮ ಕೊನೆಯ ಮಾತು, ಸ್ವಲ್ಪ ಮುಂದೆ ಬನ್ನಿ ಅಮ್ಮ, ಬಿಸಿಲು ಬೀಳ್ತಾ ಇದೆ. ಕೊನೆಯ ಮಾತು ಅವ್ರ ಜೊತೆ ನಿಮ್ಮದು.
ಕೊನೆಯ ಮಾತಂದ್ರೆ ಅವತ್ತು ಸಾಯೋ ದಿವಸ ಅಪ್ಪಾಜಿ ಸೋಫಾ ಮೇಲೆ ಮಲ್ಕೊಂಡು ಅಡುಗೆದೆಲ್ಲ ನೋಡ್ತಾಯಿದ್ರು. ಅಡುಗೆದು ಬರ್ತಾಯಿತ್ತು. ಏ ಬನ್ರಮ್ಮ ಬನ್ರಮ್ಮ, ಒಂದು ಪೆನ್ ತೊಗೊಂಡು ಎಲ್ಲ ಅಡುಗೆ ಬರ್ತಾಯಿದೆ ನೋಡ್ಕೊಂಡು ಬರ್ಕೊಳ್ಳಿ, ಆಮೇಲೆ ಮಾಡ್ಕೊಳ್ಳೋಣ ಮನೇಲಿ ಅಂತ ಹೇಳ್ತಾಯಿದ್ರು.